ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕೂಡ ದೇವರು ಮಾಡಿದ್ದಲ್ಲ, ಮನುಷ್ಯ ಮಾಡಿದ್ದು ಅಂತ ಹೇಳಿದೆ. ಕುಶಾಲನಗರದವ್ರಿಗೂ ಹೊಡ್ಕೊಂಬಂದ್ರು ಜನ. ನನ್ನ ಪರವಾಗಿ ಜಡ್ಜ್ಮೆಂಟ್ ಬಂತು.
ಹ್ಞೂ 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 ಹ್ಞೂ
ಇವತ್ತು ನೀವು ಆ ನಂಬರ್ ತೆಗೆದ್ರೆ, ILR ಇದು ತೆಗೆದ್ರೆ ನಮ್ಮ ಜಡ್ಜ್ಮೆಂಟ್ ಕೇಸ್ ಇದೆ.
Okay okay okay.
ನಾನು ಧರ್ಮ ವಿರೋಧಿ ಅಲ್ಲ, ನಂಬಿಕೆ ವಿರೋಧಿನೂ ಅಲ್ಲ. ಇವತ್ತು ಬುದ್ಧ ಬಸವಣ್ಣನು ಕೂಡ ಈ ಸಮಾಜ ಬಿಟ್ಟಿಲ್ಲ ಅಂತ ಮಾತನಾಡಿ ಒಂದಿಷ್ಟು ಪ್ರಾಕ್ಟಿಕಲ್ಲಾಗಿ ಮಾತಾಡಿ 1 ಗಂಟೆ 10 ನಿಮಿಷಕ್ಕೆ ಬಿಟ್ಟೆ ಸರ್. ಆಗ ಸಂಘಟಕ ಬಂದು ಒಬ್ರು ಹೇಳಿದರು, ಒಂಚೂರು ವ್ಯತ್ಯಾಸ ಆಗಿದ್ರೆ ಕುಡ್ಲಿ ಕೊಡ್ಲಿ ಮಚ್ಚುಗಳಿದ್ದೋ ಸರ್, ದೊಡ್ಡ ಗಲಾಟೆ ಆಗೋದು ಅಂತ.
ಓ,
ನರೇಂದ್ರ ದಾಬೋಲ್ಕರ್ ಸತ್ತೋದ್ರು,
ಹೌದು, ಮಹಾರಾಷ್ಟ್ರದ ವಿಚಾರವಾದಿ.
ವಿಚಾರವಾದಿ.
ಹ್ಞೂ
ಅವ್ರು ಸತ್ತೋದಾಗ ಉಡುಪಿಯವರು, ವಿಚಾರ ವೇದಿಕೆಯವರು ನನ್ನ ಕರೆದ್ರು. ಸರಿ, ನಾನು ಒಪ್ಕೊಂಡೆ. ನಾನು 3 ಗಂಟೆಗೆ ಅವ್ರು ಕರೆದು ಹೇಳಿದರು, ಸರ್ ನಾವು ರೂಮ್ ಮಾಡಿದ್ವಿ ಬನ್ನಿ ಅಂತ. ಮತ್ತೆ 5 ಗಂಟೆಗೆ ಇನ್ನೊಂದು ಕಾಲ್ ಬಂತು, ಸರ್ ನೀವು ಎಷ್ಟೊತ್ತಿಗೆ ಬರ್ತೀರಾ, ಎಲ್ಲಿ ಬರ್ತೀರಾ, ನಿಮಗೆ ಯಾವ ರೂಮ್ ಮಾಡಬೇಕು ಸರ್, ಎಲ್ಲಿರ್ತೀರಿ, ಎಷ್ಟು ಜನ ಬರ್ತೀರಾ ಅಂತ. ಅಲ್ಲಪ್ಪ, 3 ಗಂಟೆಗೆ ಹೇಳಿದ್ರಲ್ಲ, ನಾನು ಹೇಳಿದ್ನಲ್ಲ, ಮತ್ತೆ ನೀವು ಯಾಕೆ ಮಾಡ್ತಾಯಿದ್ದೀರಿ ಅಂತ. ಆಗ ನಮ್ಮ ಮನೆಯವ್ರಿಗೆ ಏನು ಅನ್ನಿಸ್ತು ರೀ, ಇದರಲ್ಲಿ ಏನೋ ಸಮಥಿಂಗ್ ಇದೆ, ಕಾರ್ಯಕ್ರಮಕ್ಕೆ ಹೋಗಬೇಡಿ ಅಂತಂದರು. ನಮ್ಮ ಮನೆಯವ್ರು ಹೇಳಿದರು, ಇಲ್ಲ ತಡಿ ಅಂತ ಹೇಳಿ ಮತ್ತೆ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅವ್ರು, ಯಾರು ಸರ್ 3 ಗಂಟೆಗೆ ನಾನು ಮಾಡಿದ್ರಲ್ಲ, ಏನಪ್ಪ ಇವ್ರು ಯಾರು ಮಾಡಿದರು ಅಂತ. ಆಗ ಅವ್ರು ಹೇಳ್ತಾರೆ, ಸರ್ ಇನ್ಯಾರು ಫೋನು ಎತ್ತಬೇಡಿ,
ಹ್ಞೂ ಹ್ಞೂ
ದಯವಿಟ್ಟು ಎತ್ತಬೇಡಿ, ನಾನೇ ಕಾಯ್ತಾ ಇರ್ತೀವಿ, ಯಾರು ಎಲ್ಲಿಂದ ಬರ್ತೀವಿ ಅಂತ ಹೇಳಲೇಬೇಡಿ, ರೂಟು ಹೇಳಬೇಡಿ, ನೀವು ಎಷ್ಟೊತ್ತಿಗೆ ಬರ್ತೀರಿ ಹೇಳಿ, ನಾವು ಅಷ್ಟೊತ್ತಿಗೆ ಕಾಯ್ತಾ ಇರ್ತೀವಿ. ಈಗ ಇವ್ರು ನಂಬೇಕಾ ಅವ್ರು ನಂಬೇಕಾ?
ಕರೆಕ್ಟ್
ಆಗ ನಮ್ಮ ಮನೆಯವರು ಕೂಡ ಸ್ವಲ್ಪ ಯೋಚನೆ ಮಾಡಿದರು, ಬೇಡ ರೀ ಅಂತ. ಇಲ್ಲ ಅದೇನಾಗುತ್ತೆ ನೋಡೋಣ ಅಂತ. ನಾನು ಹೊರಟೆ ಸರ್. 4 ಗಂಟೆಗೆ ಉಡುಪಿಗೆ ಹೋದರೆ ಒಂದು 50 ಜನ ಕಾಯ್ತಾ ಇದ್ದಾರೆ. ಈಗ ಇವ್ರು ಯಾರು ಅಂತ. ಆಗ ವಾಯ್ಸ್ ಗೊತ್ತಿತ್ತಲ್ಲ, ಆಗ ಅವರೆಲ್ಲರೂ ಬಂದು ಲಾಡ್ಜಲ್ಲಿ ನನ್ನ ಸುತ್ತಮುತ್ತ ಅವರೇ ಮನೆಕೊಂಡ್ರು.
correct.
ಇದ್ಯಾಕೆ ಇಷ್ಟೊಂದು ಜನ ಮಲಗ್ತಾ ಇದ್ರಿ, ಹೋಗಿ ನೀವು, ನಾನು ಮನಿಕೋತೀನಿ, ನನಗೇನೂ ಗೊತ್ತಿಲ್ಲ ಸರ್. ಬೆಳಗ್ಗೆ 8:30 ಆಯಿತು, ಪೊಲೀಸ್ನವ್ರು ಬಂದರು ನನ್ನ ರೂಮ್ಗೆ. ಸರ್ ಇಲ್ಲಿ ಗಲಾಟೆ ಆಗುವ ಸಂಭವವಿದೆ, ಇದಕ್ಕೇನಾದ್ರು ಗಲಾಟೆ ಆದರೆ ನಾನೇ ಕಾರಣ ಅಂತ ಹೇಳಿಬಿಟ್ಟು ಅವರೇ ಟೈಪ್ ಮಾಡಿಸ್ಕೊಂಬಂದಿದ್ರು. ಟೈಪ್ ಮಾಡ್ಕೊಂಡು ಆಯಿತು ಅಂತ ಸೈನ್ ಹಾಕ್ಕೊಟ್ಟೆ.
Okay okay.
ಆಮೇಲೆ ಅವ್ರು ಹೇಳಿದ್ರು, ಸರ್ ಜೊತೆಲೇ ಹೋಗೋಣ ಅಂತ. 10:30ಗೆ ಹೋದ್ವಿ ನಾವು. ಅಲ್ಲೇ ಉಡುಪಿನಲ್ಲೇ ಮೈನ್ ಇದರಲ್ಲೇ ಮಾಡಿ ಮೇಲೆ ಕಾರ್ಯಕ್ರಮ. ನಾನು ಕೆಳಗಡೆ ಇದ್ದಾಗ ಇನ್ನೂ ಮತ್ತೊಬ್ಬ ಪೊಲೀಸ್ನವರು, ಸರ್ ಇಲ್ಲಿ ಬಹಳ ಗಲಾಟೆ ಆಗ್ತಾಯಿದೆ, ಇದರ ಹೊಣೆ ಎಲ್ಲ ನಿಮ್ಮದೇ ಅನ್ನಂಗಿದ್ರೆ ನಿಮ್ಮ ರೈಟಪ್ಪಲ್ಲಿ ಬರ್ಕೊಡಿ ಸರ್ ಅಂದರು. ಹಾಂ, ಇದೇನೇ ಆದರೂ ನಾನೇ ಹೊಣೆ ಅಂತ ಹೇಳಿ ಅದು ಬರ್ಕೊಟ್ಟೆ. ಅದು ನಿಮ್ಮ ಪೊಲೀಸ್ ಸ್ಟೇಷನಲ್ಲಿದೆ ಅದೆಲ್ಲ. ಮೇಲ್ಗಡೆ ಹೋದರೆ ಈ ಕಡೆ ಒಂದು 40 ಜನ ಇದ್ದಾರೆ, ಈ ಕಡೆ 40 ಜನ ಇದ್ದಾರೆ, ಅದೆಲ್ಲದಕ್ಕಿಂತ ಜನ ಪೊಲೀಸ್ನವರೇ ಜಾಸ್ತಿ ಇದ್ದಾರೆ.
ನಮ್ಮ ಮನೆ ಜ್ಞಾಪಕ ಹೇಳಿದ್ರು ಇದು ಸರಿ, ಇದು ಹೇಳಿದ್ರು ಸರಿ, ಏನಪ್ಪ ಮಾಡೋದು ಅಂತ. ನಾನೇನು ಭಾಷಣ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಆಮೇಲೆ 10:45ಗೆ ಕಾರ್ಯಕ್ರಮ ಆಯಿತು, 10:30ಗೆ ಮಾಡಬೇಕು, 11 ಗಂಟೆ ಆಯಿತು. ಉದ್ಘಾಟನೆ ಮಾಡೋ ಅಧ್ಯಕ್ಷ ಬರಲಿಲ್ಲ, ಆ ನಗರ ಆ ಪುರಸಭೆ ಅಧ್ಯಕ್ಷ. ಆಮೇಲೆ ಕೊನೆಗೆ ಸಂಘಟಕರು hulikal nataraj ಅಂತ ಸ್ವಾಗತ ಮಾಡಿ ಉದ್ಘಾಟನೆ ನರೇಂದ್ರ ದಾಬೋಲ್ಕರ್ ಒಂದು ಫೋಟೋ ಹೂವು ಹಾಕಿದೆ. ಆದರೆ ಅವತ್ತಿರೋ ಅಷ್ಟು ಮೀಡಿಯಾ ಯಾರೂ ಇಲ್ಲ, ಪೊಲೀಸ್ನರು ಯಾರೂ ಇಲ್ಲ, ಎಲ್ಲರೂ ಅವರೇ. ಮೀಡಿಯಾ ಜಾಸ್ತಿ ಇದೆ, ಜನನೂ ಇದ್ದಾರೆ. ಸರ್ 11 ಗಂಟೆ 5-10 ನಿಮಿಷ ಸರ್ ನಾನು ತೊಗೊಂಡಿದ್ದು, 1 ಗಂಟೆಗೆ ಬಿಟ್ಟೆ. ನಾನು ಧರ್ಮ ವಿರೋಧಿ ಅಲ್ಲ, ನಂಬಿಕೆ ವಿರೋಧಿನೂ ಅಲ್ಲ. ಇವತ್ತು ಬುದ್ಧ ಬಸವಣ್ಣನು ಕೂಡ ಈ ಸಮಾಜ ಬಿಟ್ಟಿಲ್ಲ ಅಂತ ಮಾತನಾಡಿ ಒಂದಿಷ್ಟು ಪ್ರಾಕ್ಟಿಕಲ್ಲಾಗಿ ಮಾತಾಡಿ 1 ಗಂಟೆ 10 ನಿಮಿಷಕ್ಕೆ ಬಿಟ್ಟೆ ಸರ್. ಎಲ್ಲರೂ ಕೈ ಕುಲುಕಿ ಕೈ ಕುಲುಕಿ ಹೋಗ್ಬಿಟ್ರು. ಆಗ ಸಂಘಟಕ ಬಂದು ಒಬ್ರು ಹೇಳಿದರು, ಒಂಚೂರು ವ್ಯತ್ಯಾಸ ಆಗಿದ್ರೆ ಕುಡ್ಲಿ ಕೊಡ್ಲಿ ಮಚ್ಚುಗಳಿದ್ದೋ ಸರ್, ದೊಡ್ಡ ಗಲಾಟೆ ಆಗೋದು ಅಂತ.
ಓ
ಆಮೇಲೆ ಪೊಲೀಸ್ನವರು ಹೇಳಿದರು, ಈ ಕಾರ್ಯಕ್ರಮ ಮಾಡಬಾರ್ದು ಅಂತ ಒಂದು ಗುಂಪಿದ್ರೆ, ಮಾಡಬೇಕು ಅಂತ ಒಂದು ಗುಂಪು ಅಂತ. ಮಾರನೇ ಬೆಳಿಗ್ಗೆ ಬಂತು, ಒಡೆಯಲು ಬಂದ ಮನಸ್ಸುಗಳೇ ಕೈಕುಲುಕಿ ಹೋಗಿದ್ದವು ಪೇಪರಲ್ಲಿ.
ಓ ಹೋ ಹೋ ಹೋ. ಹ್ಞೂ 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 ಹ್ಞೂ.
ಪೇಪರಲ್ಲಿ ಬಂತು, ಹೆಡ್ಲೈನಲ್ಲಿ ಬಂತು. ಆಗ ನಾನೆಲ್ಲ ಕೇಳಿಕೊಂಡೆ, ಒಂದು ಗ್ರೂಪ್ ಮಾಡಬಾರ್ದು ಅನ್ನೋರು ಏನಿದ್ರು, ಇಲ್ಲೇನೋ ವ್ಯತ್ಯಾಸ ಅದು ದೊಡ್ಡ ಗಲಾಟೆ ಮಾಡೋಣ, ಮಾಡಬೇಕು ಅಂತ ಏನಿದ್ರು ಇವ್ರೇನಾರ ಅಕಸ್ಮಾತ್ hulikal nataraj ಮೇಲಾದರೆ ಇಲ್ಲಿ ದೊಡ್ಡ ಗಲಾಟೆ ಮಾಡೋಣ. ಹೂವು ಎತ್ತಿದಂಗೆ ಕಾರ್ಯಕ್ರಮ, ಇಂಥ ನೂರಾರು ಘಟನೆಗಳನ್ನು ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕೂಡ ದೇವರು ಮಾಡಿದ್ದಲ್ಲ, ಮನುಷ್ಯ ಮಾಡಿದ್ದು ಅಂತ ಹೇಳಿದೆ. ಕುಶಾಲನಗರದವ್ರಿಗೂ ಹೊಡ್ಕೊಂಬಂದ್ರು ಜನ.
ಕುಶಾಲನಗರದವರೆಗೂ.
ಮಡಿಕೇರಿಯಲ್ಲಿ ಘಟನೆ ನಡೆದಿದ್ದು.
ಓಕೆ.
ಪೊಲೀಸ್ ಸ್ಟೇಷನಲ್ಲಿ ಮುತ್ತಿಗೆ ಹಾಕ್ಬಿಟ್ರು ನನ್ನ ಮೇಲೆ, ಸ್ಟೇಜಿಂದ ಹೇಳ್ಕೊಂಡು ಬಂದರು, ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಬಂದರು, ಮುತ್ತಿಗೆ ಹಾಕಿದ್ರು ಅಲ್ಲಿ ಜನ. ಏಯ್, ಆ ಧರ್ಮದ ಬಗ್ಗೆ ಮಾತಾಡೋ, ಈ ಧರ್ಮದ ಬಗ್ಗೆ ಮಾತಾಡೋ, ಅಲ್ಲೇ ಪೊಲೀಸ್ ಸ್ಟೇಷನ್ ಒಳಗಡೆ ಪೊಲೀಸ್ನವ್ರು ಅಸಹಾಯಕರಾಗ್ಬಿಟ್ರು, ಇನ್ಸ್ಪೆಕ್ಟ್ರು ಅಸಹಾಯಕರ ಸುಮ್ಮನೆ ಕೂರ್ಸ್ಕೊಂಬಿಟ್ರು. ನನಗೆ ಆಗ ಒಬ್ಬ ADG ಇದ್ರು ನಮ್ಮ ಸುಭಾಷ್ ಭರಣಿಯವರು, hulikal nataraj ಎಲ್ಲೇ ಕಾರ್ಯಕ್ರಮ ಮಾಡಿದ್ರು ಅವರಿಗೆ ಸೆಕ್ಯೂರಿಟಿ ಕೊಡಿ ಅಂತ ಅದನ್ನು ತೋರಿಸಿದ್ರು. ಇವ್ರು ಏನೂ ಮಾಡೋಕ್ಕಾಗಲಿಲ್ಲ.
ಓಕೆ.
ಆದರೆ ನನ್ನ ಸ್ನೇಹಿತ ಅನಿಲ್ ಅಂತ ಹೇಳಿ ರಿಪೋರ್ಟರ್ ಇದ್ದರು, ಅವರಲ್ಲಿ ಕರೆಸಿದ್ದು, ಇವ್ರನ್ನ ಸುರಕ್ಷಿತವಾಗಿ ಕಳಿಸ್ಬೇಕಾದ್ದು hulikal nataraj ನನ್ನ ಕರ್ತವ್ಯ ಅಂತ. ಕುಶಾಲನಗರದವ್ರಿಗೂ ಏನಾರು ಬಿಟ್ಟಿರೋ ಚಿತ್ರಾನ್ನ ಮಟ್ಟಿರೋರು. ಕುಶಾಲನಗರ ನಮ್ಮ ಮಿಸ್ಸಸ್ಸು, ನಾನು, ನನ್ನ ಜೊತೆ ಇಬ್ಬರು ಹುಡುಗರು ಹಿಂಗೆ ಬಂದಿದ್ದೀವಿ. ಮಾರನೇ ಬೆಳಗ್ಗೆ ಬಂತು ಪೇಪರಲ್ಲಿ, ವಿಜಯ ಕರ್ನಾಟಕದಲ್ಲಿ hulikal nataraj ಮೇಲೆ ಹಲ್ಲೆ. ನಾನು ಬೆಲೆ ಬೆಲೆ ವರಂಟು
ಹ್ಞೂ
ಗೌರಿ ಸರ್. ಅದು ಬಂದಾಗ ಪೊಲೀಸ್ನವರು ಮನೆ ಬಾಗ್ಲಿಗೆ ಬಂದರು, ರೀ ಬಂದ್ರಿ ಈ ಚಡಿಕೆ, ಸರ್ ಬನ್ನಿ ಒಳಗಡೆ ಕೂತ್ಕೊಳ್ಳಿ. ಅದಕ್ಕಿಂತ ಮುಂಚೆ ಏನು ಮಾಡಿದ್ರೆ, ನಮ್ಮೂರಲ್ಲಿ ಒಬ್ಬ ಬಸವೇಶ್ವರ ಬೇಕ್ರಿ ಅಂತ ಇದೆ, ಅಲ್ಲಿಗೋಗ್ಯಾರ ಹುಲಿಕಲ್ ನಟರಾಜ ಮೇಲೆ ನಾವು ಅರೆಸ್ಟ್ ವಾರೆಂಟ್ ತಂದಿದ್ವಿ, ಅವ್ರ ಮನೆ ಎಲ್ಲೈತೆ ಅಂತ. ಅದಕ್ಕೆ ಒಬ್ಬ ನನಗೆ ಆ ಹುಡುಗ ಹಿತೈಷಿ ಅಲ್ವಾ, ನನ್ನ ಹಿತೈಷಿ, ಅವ್ನು ನನಗೆ ಫೋನ್ ಮಾಡ್ತಾನೆ, ಸರ್ ನೀವು ಇಲ್ಲಿಗೆ ಬಂದ್ಬಿಡಿ ಅಥವಾ ಮನೆ ಬಿಟ್ಟು ಹೋಗ್ಬಿಡಿ, ಹಿಂಗೆ ಪೊಲೀಸ್ನವರು, ಅವ್ರು ಪೊಲೀಸ್ನವ್ರು ಆ ಕಡೆ ಕಳಿಸಿ, ಪೊಲೀಸ್ನವ್ರು ಬಂದಿದ್ದಾರೆ, ನಿಮ್ಮನ್ನು ಅರೆಸ್ಟ್ ಮಾಡ್ತಾರಂತೆ ಅಂತ. ಇಲ್ಲಪ್ಪ ಕಳ್ಸಪ್ಪ ನಮ್ಮ ಮನೆಗೆ ಅಂದೆ. ಏನು ಸರ್ ಹಿಂಗೆ ಹೇಳ್ತೀರಾ, ಮನೆಯವ್ರಿಗೆ ಗೊತ್ತಾಗಬಾರ್ದು ಅಂತ. ಕಳ್ಸಪ್ಪ ಅಂದೆ. ಆಮೇಲೆ ಪೊಲೀಸ್ನವರು ಬಂದು ಮನೆಗೆಲ್ಲ ಗೊತ್ತಾಗಬಾರ್ದು ರೀ, ಬನ್ನಿರಿ ಈ ಚಳಿಕೆ ನಾನು ಬರಲ್ಲ. ಬೇಡ ಬಾರಪ್ಪ, ನಾನು ಕರ್ಕೊಂಡೋಗಿರಂತ ಬನ್ನಿ ಅಂತ. ಅಷ್ಟೊತ್ತಿಗೆ ನನಗೆ ಟೆಲಿಫೋನ್ ಇತ್ತಲ್ಲ, ಮೊಬೈಲ್ ಇರಲಿಲ್ಲ. ನನ್ನ ಸ್ನೇಹಿತರಿಗೆ ಒಬ್ಬರಿಗೆ ಫೋನ್ ಮಾಡಿದೆ. ಆಗ ಅವರಿಗೆ ಫೋನ್ ಮಾಡೋಕ್ಕೆ ಕೊಟ್ಟರು, ನೋಡಪ್ಪ ಅವ್ರು ಬರ್ತಾರೆ, ನೀನು ಹೋಗು, ನಿನ್ನ ಕೆಲಸ ಮಾಡ್ಕೊಂಡು ಹೋಗು ಅಂತ ಅಂದರು. ಅವ್ರು ಹೋದರು. ಇದು ನೋಡಿ ಆ ಪೊಲೀಸ್ನವ್ರ ಜೊತೆಲೇ ಕೂತ್ಕೊಂಡೆ ಗಾಡೀಲಿ, ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಲ್ಲಿ ಬಂದಿದ್ದೀನಿ ಅಂತ ಸಾಕ್ಷಿ ಬೇಕಲ್ಲ, ಅದನ್ನು ಸೈನ್ ಹಾಕಿ ಅವ್ರನ್ನೇ ಪೊಲೀಸ್ ಸ್ಟೇಷನ್ ಪೊಲೀಸ್ನವ್ರು ಬಸ್ ಕಚ್ ಕಳಿಸಿದ್ದೀನಿ.
Okay okay.
ಆಮೇಲೆ ಆಗ ಅನ್ನಿಸ್ತು, ಹಿಂಗೆ ಅನ್ನ ತಿಂತಾ ಇದ್ದರೆ ಯಾವುದೋ ಕಥೆಯಲ್ಲಿ ಕೇಳಿದ್ವಿ ನಾವು, ಏನಂತ, ತಿನ್ನುವ ಅನ್ನಗಳೇ ಹುಳುಗಳಾಗ್ತವೆ ಅಂತ. ಪೂರ ಪೌರಾಣಿಕದಲ್ಲಿ ಕೇಳ್ತಿದ್ವಿ, ಇತಿಹಾಸದಲ್ಲಿ ಕೇಳ್ತಿದ್ವಿ.
ಹೌದು.
ಅವ್ರಿಗಾಗ್ತಿತ್ತಲ್ಲ ಅನ್ನ ಎಲ್ಲ ಹುಳ ಆಗೋದು, ಅನ್ನ ಎಲ್ಲ ಹುಳ ಆಗೋದು ಅಂತ. ನಾವು ತಿನ್ನ ಅನ್ನ ಹುಳ ಥರ ಕಾಣಿಸ್ತಾ ಇತ್ತು.
ಇದು ಯಾವ ಕೇಸಲ್ಲಿ ನಿಮಗೆ ಈ ಥರ?
ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕೇಸ್.
ಓಕೆ ಓಕೆ. ಹ್ಞೂ.
ಆಮೇಲೆ ಸಂಜೆವರೆಗೂ ಯೋಚನೆ ಮಾಡಿದ್ವಿ, ಏನೂ ಆಗಲ್ಲ. ಕೊನೆಗೆ ನನಗೊಬ್ಬರೇ ಇದ್ದಿದ್ದು. ಸೋಮವಾರ ಅಲ್ಲಾಯಿತು. ಸೋಮವಾರ ನೈಟ್ ಬೆಂಗಳೂರಿಗೆ ಬಂದೆ. ರವಿವರ್ಮ ಕುಮಾರ್ ಮನೆಗೆ ಹೋಗಿದ್ವಿ, ಅವ್ರ ಆಫೀಸ್ಗೆ. ಅಲ್ಲಿ ಇದರಲ್ಲಿತ್ತು, ಮೇಕ್ರಿ ಸರ್ಕಲ್ ಹತ್ರ. ಸರ್ ಹಿಂಗಾಗಿದೆ ಸರ್ ಅಂತ. ಅವ್ರು ನಗ್ನಗ್ತಲೇ ಸ್ವೀಕರಿಸಿದ್ರು. Hulikal Nataraj don't worry, ಏ ಇರ್ಷಾದ್ ಬನ್ರಿ ಇಲ್ಲಿ, ಇವ್ರದ್ದೆಲ್ಲ ಮಾಹಿತಿ ತೊಗೊಳ್ರಿ ಅಂದರು. ಇದೇನು ಇಷ್ಟೊಂದು ಸುಲಭವಾಗಿ? ಇಲ್ಲ, ನಾನು ಅಲ್ಲೋಗಿ ಜಾಮೀನು ತೊಗೊಂಡೋಗ್ಬೇಕು, ಶುಕ್ರವಾರ ಹೋಗಲೇಬೇಕು, ಕೋರ್ಟಲ್ಲಿ ಅಟೆಂಡ್ ಆಗಬೇಕು, ಇದು ಮಡಿಕೇರಿಗೆ ಹೋಗಲೇಬೇಕು, ಇಲ್ಲ ಅರೆಸ್ಟ್ ಆಗುತ್ತೆ, ಅಥವಾ ಹೋದಾಗ ಅರೆಸ್ಟ್ ಆದರೆ ಕಷ್ಟ, ಇದು ಆಗಲೇಬೇಕು.
ಕುಶಾಲನಗರದಲ್ಲಿ, ಮಡಿಕೇರಿ. ಹ್ಞೂ
ರವಿವರ್ಮ ಕುಮಾರು ಇದೆಲ್ಲ ನೋಡಿ ತಗೊಳ್ರಿ ಅಂತ ಹೇಳಿದರು. ನಟರಾಜ್ don't worry, ನೀವು ಊಟ ಮಾಡಿ ಮನೆಗೆ ಹೋಗಿ. ಆಮೇಲೆ ಯಾರೋ ಇನ್ನೊಬ್ಬ ಲಾಯರ್ ಇದ್ದರು, ಭೂಪತಿನೂ ಇದ್ದರು, ವಸುಂಧರಾ ಭೂಪತಿಯವರ ಭೂಪತಿ ಇದ್ದರು. ಅವರು ನಮಗೆಲ್ಲ ಅಲ್ಲೇ ಕಾಫಿ ತರಿಸ್ಕೊಟ್ರು, ಮುಗೀತು. ಮಾರನೇ ಬೆಳಗ್ಗೆ ಒಬ್ಬ ಲಾಯರ್ ಕಳಿಸಿದ್ರು ಅಲ್ಲಿಗೆ, ಕೇಸ್ ಹಿಸ್ಟ್ರಿ ತೊಗೊಂಬೋಗಿ ಅಂತ. ಸರ್ ಬುಧವಾರ ಹೈಕೋರ್ಟಲ್ಲಿ ಬಂತು, ಜಾಮೀನು ರಹಿತ ವಾರಂಟ್ ರದ್ದು ಅಂತ
ಹ್ಞೂ ಹ್ಞೂ
ಪೇಪರಲ್ಲಿ ಬಂದ್ಬಿಡ್ತು. ಖುಷಿ ಆಗ್ಬಿಟ್ಟೆ.
ಹ್ಞೂ.
ಆಮೇಲೆ ಅದು ಹೋರಾಟ ಆಯಿತು. ಆ ಕೇಸ್ ಬೇಸ್ ಮೇಲೆ ನಾಗಮೋಹನ್ ದಾಸ್ ಜಡ್ಜ್ ಇದ್ದರು, ಅಲ್ಲಿಗೆ ಕೇಸ್ ಹಾಕಿದ್ರು. ಇದು ಹುಲಿಕಲ್ ಹೇಳೋದು ಸರಿನಾ, ಇದು ನೀವು ಮಾಡ್ತಾರೆ ಸರಿನಾ ಅಂತ ದೊಡ್ಡ ಚರ್ಚೆ ಆಯಿತು. ಕೇರಳ ಮತ್ತು ಕರ್ನಾಟಕ ಸರ್ಕಾರ, ತಮಿಳುನಾಡು ಇವೆಲ್ಲ ಸರ್ಕಾರಗಳದ್ದು ಚರ್ಚೆ ಆಯಿತು. ಆಮೇಲೆ ಪೇಪರಲ್ಲೆಲ್ಲ ಬಂತು, ಇಲ್ಲ ಅದು ಮ್ಯಾನ್ ಮೇಡು, ನಾವೇ ಮಾಡ್ತೀವಿ, ಅದೇನೇನು ಎಲ್ಲ ಮಾಡಿದ್ರು. ಇದೆಲ್ಲ ನೋಡಿಕೊಂಡು ಒಬ್ಬ ಜಸ್ಟಿಸ್ ನಾಗಮೋಹನ್ ದಾಸ್ 600 ಪುಟ ಬರೆದ್ರು. ILR report ಆಯಿತು,
ILR ಅಂದರೆ
Indian Penal Code number book ಆಯಿತು ಸರ್.
okay. ಹ್ಞೂ. Okay okay. ಹ್ಞೂ
ನನ್ನ ಪರವಾಗಿ ಜಡ್ಜ್ಮೆಂಟ್ ಬಂತು.
ಹ್ಞೂ ಹ್ಞೂ
ಇವತ್ತು ನೀವು ಆ ನಂಬರ್ ತೆಗೆದ್ರೆ, ILR ಇದು ತೆಗೆದ್ರೆ ನಮ್ಮ ಜಡ್ಜ್ಮೆಂಟ್ ಕೇಸ್ ಇದೆ.
Okay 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 ಹ್ಞೂ ಹ್ಞೂ ಹ್ಞೂ
ಇವತ್ತು ಬಿಟ್ಟಿದ್ದಾರೆ ಜನ, ಈಗಲೂ ನನ್ನ ಮೇಲೆ ಪಿತೂರುಗಳು ಮಾಡ್ತಾಯಿದ್ದಾರೆ, ಏನಾರ ಮಾಡಿ ಒಂದು ದಮನ ಮಾಡಬೇಕು ಅಂತ. ಡೂಪ್ಲಿಕೇಟ್ ಸ್ವಾಮೀಜಿಗಳನ್ನೇನು ನಾನು ಹಿಡಿತಾ ಇದ್ದೆ, ಇವರು ಡೂಪ್ಲಿಕೇಟ್ ಸ್ವಾಮೀಜಿಗಳಾಗಿ ಬಂದು ನನಗೆ ದುಡ್ಡು ಕೊಡಂಗೆ ಬಂದು ಭಾಳಷ್ಟು ಕಷ್ಟಗಳನ್ನ ಕೊಡ್ತಾರೆ. ಪರೀಕ್ಷೆ ಮಾಡೋರು ಇದ್ದೇ ಇದ್ದಾರೆ ಗೌರೀಶ್, ತೊಂದರೆ ಕೊಡಬೇಕು ಅನ್ನೋರು ಹೆಜ್ಜೆ ಹೆಜ್ಜೆಗೂ ಇದೆ. ಇಂಥ ಒಂದು ಕೇಸಲ್ಲ.